ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸುಂದರತೆ ಧ್ಯಾನ ಉವೆ ವೀಟೆವರಿ ಕರಕಟವರಿ ಟೇವುನಿಯ ತುಳಸಿ ಹಾರಗಳ ಕಾಶಿ ಪೀತಾಂಬರ ಆವಡೆ ನಿರಂತರ ಹೇಚಿ ಧ್ಯಾನ. ಮಕರ ಕುಂಡಲೆ ತಳಪತಿ ಶ್ರವಣಿ ಕಂಠಿ ಕೌಸ್ತುಭಮಣಿ ವಿರಾಜಿಪ ತುಖಾ ಮನೆ ಮಾಜೆ ಹೇಚಿ ಸರ್ವ ಸುಖ ಪಾಹಿನ ಶ್ರೀಮುಖ ಆವಡಿನಿ. ಇಟ್ಟಿಗೆ ಮೇಲೆ ನಿಂತಿರುವ, ಟೊಂಕದ ಮೇಲೆ ಕೈಗಳನ್ನು ಇಟ್ಟುಕೊಂಡಿರುವ ಈ ಧ್ಯಾನ ಮೂರ್ತಿ ಅತಿ ಸುಂದರವಾಗಿದೆ. ತುಳಸಿ ಹಾರಗಳ ಕಾಸೆ ಪೀತಾಂಬರ ಅವಡೆ ನಿರಂತರ ಹೆಚ್ಚಿದ್ದಾನೆ. ಅಂದರೆ ತುಳಸಿಯ ಹಾರ ಕೊರಳಲ್ಲಿ ಧರಿಸಿರುವ, ಪೀತಾಂಬರ ಧಾರಣ ಮಾಡಿರುವ ಈ ಮೂರ್ತಿಯನ್ನು ನಿರಂತರ ಧ್ಯಾನಿಸುವುದು ನನಗೆ ಬಹಳ ಪ್ರಿಯವಾಗಿದೆ ಎಂದು ಇಲ್ಲಿ ತುಕಾರಾಮ ಮಹಾರಾಜರು ಹೇಳುತ್ತಾರೆ. ಮಕರ ಕುಂಡಲೆ ತಳಪತಿ ಶ್ರವಣಿ ಕಂಠಿ ಕೌಸ್ತುಭಮಣಿ ವಿರಾಜಿತ. ಮಕರಾಕಾರದ ಕುಂಡಲಗಳನ್ನು ಕರ್ಣದಲ್ಲಿ ಧರಿಸಿ ಕಂಠದಲ್ಲಿ ಕೌಸ್ತುಭಮಣಿಯಿಂದ ವಿಜೃಂಭಿಸುತ್ತಿರುವ ತುಕಾಮನೆ ಮಾಜೆ ಹೇಚಿ ಸರ್ವಸುಖ ಪಾಹಿನ ಶ್ರೀಮುಖ ಅವಡಿನಿ. ಈ ಶ್ರೀಮುಖವನ್ನು ನೋಡುವುದೇ ನನಗೆ ಸರ್ವಸುಖವಾಗಿದೆ ಎಂದು ತುಕಾರಾಮ ಮಹಾರಾಜರು ಹೇಳುತ್ತಾರೆ.